ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಚರಿತ್ರೆ. ಜೈ ಗುರುದೇವ ದತ್ತ. ಯಾರು ಈ ಗುರುಚರಿತ್ರೆಯನ್ನು ಪ್ರತಿದಿನವೂ ಶ್ರವಣ ಮಾಡುತ್ತಾರೋ ಅಥವಾ ಪಠಣ ಮಾಡುತ್ತಾರೋ ಅವರ ಸಮಸ್ತ ದುಃಖವು ಗುರುಕೃಪೆಯಿಂದ ನಾಶ ಹೊಂದುವಂಥದ್ದಾಗಿ ಸುಖದಿಂದ ಇರುವಂಥವರಾಗುತ್ತಾರೆಂಬುದರಲ್ಲಿ ಸಂಶಯವಿಲ್ಲ. ಗೋಕರ್ಣವ ನೋಡುತ್ತಾ ಗುರುವಲಿ ನಿಂತ ಶ್ರೀದತ್ತ, ಮಂದಮತಿ ಎಂಬ ಕುಮಾರಗೆ ಜ್ಞಾನವಿತ್ತನು ಶ್ರೀದತ್ತ, ಮಂದವಾಸರದ ಪ್ರದೋಷ ಪೂಜೆಯ ಮಹಿಮೆಯ ಹೇಳಿದ ಶ್ರೀದತ್ತ, ಅಗಸಗೆ ಮುಂದಿನ ಜನ್ಮದಿ ರಾಜ್ಯದ ಭೋಗವಿತ್ತನು ಶ್ರೀದತ್ತ, ಅಗಲದಂತಿರಲು ವಲ್ಲಭೇಶನ ಸಂಕಟ ಕಳೆದನು ಶ್ರೀದತ್ತ, ವಚನದಂತೆ ಅಂಬಾ ಮಾಧವನಿಗೆ ಬಾಲಕನಾದ ಶ್ರೀದತ್ತ, ಉಚಿತ ಸಮಯ ಬರಲು ನಾಲ್ಕು ವೇದದ ಸಾರವ ಹೇಳಿದ ಶ್ರೀದತ್ತ, ಅವಳಿ ತನಯರಿಗೆ ತಾಯಿಗೆ ಕರುಣಿಸಿ ಕಾಶಿಗೆ ಬಂದನು ಶ್ರೀದತ್ತ, ನವ ಸಂವತ್ಸರವಿರೆ ಸನ್ಯಾಸವ ಸ್ವೀಕರಿಸಿದನು ಶ್ರೀದತ್ತ, ಮೂವತ್ತಾಬ್ದಿಯ ದಾಟಿ ಬಂದು ತಾಯಿ ತಂದೆಯರ ನೋಡಿದ ಶ್ರೀದತ್ತ, ಅವರನ್ನೆಲ್ಲ ನೋಡಿ ಹರಸುತ್ತ ಪ್ರಯಾಣವ ಬೆಳೆಸಿದ ಶ್ರೀದತ್ತ, ಉದರ ಶೂಲೆಯ ವಿಪ್ರನ ಜನ್ಮವ ಉಳಿಸಿ ಕಾಯ್ದನು ಶ್ರೀದತ್ತ, ಮುದದಿ ಪೂಜಿಸಿದ ಸತಿಪತಿಯರನ್ನು ಕಂಡು ನಲಿದನು ಶ್ರೀದತ್ತ, ಸಾಯಂದೇವನ ಸಾವನು ತಪ್ಪಿಸಿ ಯಮನನು ಅಂಜಿಸಿದ ಶ್ರೀದತ್ತ, ದೇಹ ಸಾಧನೆಯ ಯಾತ್ರೆಯ ಮಾಡಲು ಶಿಷ್ಯನ ಕಳಿಸಿದ ಶ್ರೀದತ್ತ, ಗುಪ್ತನಾಗಿರಲು ಗುರು ನಿಂದಕರಿಗೆ ಬೋಧೆಯ ಮಾಡಿದ ಶ್ರೀದತ್ತ, ಸುಪ್ತ ಚೇತನೆಯ ಲಾಲಿಪ ಶಕ್ತಿಯು ಗುರುವಿಗಿದೆ ಎಂದನು ಶ್ರೀದತ್ತ, ದೇವಿಯ ಬಳಿಯಲಿ ನಾಲಿಗೆ ಕುಯ್ದವಗೆ ಮತಿಯ ಪಾಲಿಸಿದ ಶ್ರೀದತ್ತ, ಭವತೀ ಭಿಕ್ಷೆಯ ನೀಡಿದ ವಿಪ್ರಗೆ ಸಂಚಿತ ತೋರಿದ ಶ್ರೀದತ್ತ, ಯೋಗಿನಿಯ ಸಹವಾಸದಿ ಇರುವನು ನರಸಿಂಹ ಸರಸ್ವತಿ ಶ್ರೀದತ್ತ, ಸಾಗಿ ಶೋಧಿಸಿದ ಅಂಬಿಗರವನಿಗೆ ಉಚಿತವ ಹೇಳಿದ ಶ್ರೀದತ್ತ, ಹರಕೆಯ ಕುವರನ ಹರಣವ ಬರೆಯಿಸಿ ಔದುಂಬರದಿ ಶ್ರೀದತ್ತ, ಬರುವ ಅಮರಜ ಭೀಮ ಸಂಗಮ ಕ್ಷೇತ್ರದಿ ತಂಗಿದ ಶ್ರೀದತ್ತ, ಬರಡೆಮ್ಮೆಯನ್ನು ಕರೆಯಿಸಿ ಜನರಿಗೆ ಕೌತುಕ ತೋರಿದ ಶ್ರೀದತ್ತ, ಹರುಷದಿ ಕರೆಯಲು ಗಾಣಗಾಪುರದೊಳು ನೆಲೆಸಿ ಬಂದನ ಶ್ರೀದತ್ತ, ತೋರಿದ ತ್ರಿವಿಕ್ರಮ ಭಾರತಿಗೆ ವಿಶ್ವರೂಪವನು ಶ್ರೀದತ್ತ, ವಾದಿಸ ಬಂದಿಹ ಸೊಕ್ಕಿನ ವಿಪ್ರರ ಗರ್ವವ ಕಳೆದನು ಶ್ರೀದತ್ತ, ತಿಳಿಯದೆ ವಿಪ್ರರ ವಾದವ ಬೆಳೆಸಲು ಹೊಲೆಯನ ಕರೆಸಿದ ಶ್ರೀದತ್ತ, ಬಳಿದ ಭಸ್ಮದ ಕೃಪೆಯ ಮಾಡುತ್ತಾ ವಾದಿಸ ಹೇಳಿದ ಶ್ರೀದತ್ತ, ಪಾಪಿಗಳಾಗಲೇ ಹೆದರಿ ನಡುಗಿದರು ಶಾಪವ ಕೊಟ್ಟನು ಶ್ರೀದತ್ತ, ಪಾಪ ಪುಣ್ಯದ ಸಂಕಟ ಕರ್ಮದ ಫಲವನ್ನು ಸುರಿದನು ಶ್ರೀದತ್ತ, ಬ್ರಹ್ಮ ಮಹಾತ್ಮೆಯ ತಿಳಿಯ ಹೇಳಿದನು ವಾಮದೇವನಿಗೆ ಶ್ರೀದತ್ತ, ವಿಸ್ಮಯಗೊಂಡಿಹ ರಾಕ್ಷಸ ಜನ್ಮಕ್ಕೆ ಮೋಕ್ಷವಿತ್ತನು ಶ್ರೀದತ್ತ, ಸತಿ ಸಾವಿತ್ರಿಯ ಪತಿವ್ರತೆಯಾಗಲು ಅಳುವುದ ಕಂಡನು ಶ್ರೀದತ್ತ, ಸತಿಧರ್ಮ ಇತಿಹಾಸವ ಹೇಳುತ್ತ ಸತಿ ಹೋಗೆಂದನು ಶ್ರೀದತ್ತ. ಹೋಗುವ ಮುನ್ನ ಕ್ಷೇತ್ರಕ್ಕೆ ಬಂದ ಬಾಲೆಗೆ ಹರಸಿದ ಶ್ರೀದತ್ತ. ಹೋಗದು ಜೀವ ಎನ್ನಯ ನುಡಿಯದು ಮಂಗಳವೆಂದನು ಶ್ರೀದತ್ತ. ಚೇತರಿಸುವ ಅಭಿಷೇಕದ ಜಲದಿ ಪ್ರೋಕ್ಷಣೆ ಮಾಡಿದ ಶ್ರೀದತ್ತ. ಆತುರದಿಂ ದಂಪತಿಗಳ ಬಾಗಿಲಲಿ ಆಶೀರ್ವದಿಸಿದ ಶ್ರೀದತ್ತ. ರುದ್ರಾಧ್ಯಾಯದ ರುದ್ರಾಕ್ಷಿಯ ಮಹಿಮೆಯ ಹೇಳಿದವರಿಗೆ ಶ್ರೀದತ್ತ. ಭದ್ರೆ ಶ್ರೀಮಂತನ ಮಾಡಿದ ಚಂದಿರವಾದ ವ್ರತವನು ಶ್ರೀದತ್ತ. ಬೆಳಗಿನಿಂದಲೇ ರಾತ್ರಿಯವರೆಗಿನ ವಿಭೀತ ಕರ್ಮವ ಶ್ರೀದತ್ತ. ತಿಳಿಯಪಡಿಸಿದ ವಿಪ್ರನ ಮಡದಿಗೆ ಪರಾನ್ನ ದೋಷವ ಶ್ರೀದತ್ತ. ಮೂವರ ಭೋಜನ ಅಕ್ಷಯವಾಗಿಸಿ ದಾಸಗೊಲಿಸಿದನು ಶ್ರೀದತ್ತ. ಸಾವ ಸಮೀಪದ ಗಂಗಾ ಮಾತೆಗೆ ಮಕ್ಕಳ ಕೊಟ್ಟನು ಶ್ರೀದತ್ತ. ಒಣಮರ ಚಿಗುರಿಸಿ ಹಣಿಹಣಿ ವಿಪ್ರರ ಕಷ್ಟವ ಕಳೆದನು ಶ್ರೀದತ್ತ. ಅಣಕದಿ ಅಂಜಿಕೆ ತೋರಿದ ಶಿಷ್ಯ ಪರೀಕ್ಷೆಯ ಮಾಡಿದ ಶ್ರೀದತ್ತ. ಕಾಶಿ ಕ್ಷೇತ್ರದ ಮಹಿಮೆಯ ಹೇಳಿದ ಸಾಯಂ ದೇವನಿಗೆ ಶ್ರೀದತ್ತ. ಸಂತೋಷ ಹಲವನು ಹಾಡುತ ಎಂದನು ಹರಿಹರ ಬ್ರಹ್ಮನು ಶ್ರೀದತ್ತ. ಅನಂತಾಮೃತ ಮಹಿಮೆಯ ಹೇಳುತ್ತ ವ್ರತವನ್ನು ಮಾಡಿಸಿದ ಶ್ರೀದತ್ತ. ಅನಂತ ಕೋಟಿ ಅನಂತ ಮಹಿಮನು ಅನಂತ ರೂಪನು ಶ್ರೀದತ್ತ. ದೇವಿಯ ಭಕ್ತನ ಕಷ್ಟ ನಿವಾರಿಸಿ ಜ್ಞಾನವಿತ್ತನು ಶ್ರೀದತ್ತ. ಕವಿಗಳಾದ ಕಲ್ಮೇಶನರ್ಚಕನ ಶಿಷ್ಯನ ಮಾಡಿದ ಶ್ರೀದತ್ತ. ನೇಕಾರಗೆ ಶ್ರೀಶೈಲದ ಯಾತ್ರೆಯ ಮಾಡಿಸಿದನು ಶ್ರೀದತ್ತ. ಸಾಕಾರದಿ ಶಿವರಾತ್ರಿಯ ಮಹಿಮೆಯ ಹೇಳಿದವರಿಗೆ ಶ್ರೀದತ್ತ. ಹಸುಳೆಯರನ್ನೆಲ್ಲ ಮೆಚ್ಚಿ ಧರಿಸಿದ ಎಂಟು ರೂಪವನು ಶ್ರೀದತ್ತ. ಕಣಿಕನ ವಚನಾರ್ಚನೆಗೊಲಿದಿತ್ತನು ನೂರು ಮಡಿ ಧಾನ್ಯವ ಶ್ರೀದತ್ತ. ಪುರಜನರಿಂದ ಸಕಲ ತೀರ್ಥಗಳ ಯಾತ್ರೆಯ ಮಾಡಿಸಿದ ಶ್ರೀದತ್ತ. ಪೂರ್ವಾಶ್ರಮದ ಭಗಿನಿಯ ಪಾಪಕ್ಷಾಲನೆ ಮಾಡಿದ ಶ್ರೀದತ್ತ. ಹರುಷದಿ ಹೇಳುತ್ತ ಗುರುಗೀತೆಯನ್ನು ನಾಮಧಾರಕಗೆ ಶ್ರೀದತ್ತ. ನೆರೆ ನಂಬಿದವರನು ಪರಿಪಾಲಿಸುವುದು ನಿಶ್ಚಿತವೆಂದನು ಶ್ರೀದತ್ತ. ಯಕೋರಜಕ ಎನ್ನುತ್ತ ಯವನರ ರಾಜನ ಕರೆದನು ಶ್ರೀದತ್ತ. ಠಾಕೂಗೊಂಬೆಯ ರಾಜನ ಮಂಡಿಯ ರೋಗವ ಕಳೆದನು ಶ್ರೀದತ್ತ. ಯವನರ ಕಾಟಕ್ಕೆ ಕದಳಿ ವನಕ್ಕೆ ಪೋಗುವೆನೆಂದನು ಶ್ರೀದತ್ತ. ಅವಸರದಿಂದ ಶೋಕಿಸಬೇಡಿರಿ ಇಲ್ಲಿಹೆನೆಂದನು ಶ್ರೀದತ್ತ. ಹಾಡಿರಿ ಹಾಡಿರಿ ಮತ್ತು ಆರತಿ ಮಾಡಿರಿ ಎಂದನು ಶ್ರೀದತ್ತ. ಬೇಡಿದ ವರವನು ಕೊಡುವೆನು ಭಾವಿಕ ಜನರಿಗೆ ಸತ್ಯವು ಎಂದನು ಶ್ರೀದತ್ತ. ಅತಿ ಸಂತೋಷದಿ ಶ್ರೀ ಗುರುಚರಿತ್ರೆಯ ದಿನವು ಹಾಡುವ ಕೇಳುವ ಜನರಿಗೆ ಅತಿ ಆನಂದವ ಮೇಣ್ಸುಖ ಸಂಪದವ ಪಾಲಿಸುವೆನೆನುತ ಶ್ರೀದತ್ತ. ಮಂದಮತಿನ ತೊದಲು ನುಡಿಯಿಂದಲೇ ಹಾಡಿದೆ ಇದನು ಶ್ರೀದತ್ತ. ವಂದಿಸುತ್ತಲಿ ನಾ ಅರ್ಚನೆ ಮಾಡುವೆ ನಿನ್ನಡಿಗಳಿಗೆ ಶ್ರೀದತ್ತ. ಮಂಗಳ ಮಂಗಳ ನಿತ್ಯ ಸುಮಂಗಳ ಮಂಗಳಮಯನು ಶ್ರೀದತ್ತ. ಗಂಗಮಾಳಾಂಬಿಕೆ ಶಾಂತಿ ಸ್ವರೂಪನು ಸಚ್ಚಿದಾನಂದನು ಶ್ರೀದತ್ತ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜೈ ಗುರುದೇವ ದತ್ತ.